ಈ ಅಷ್ಟಮತಗಳನ್ನ ಯಾರು ಗೆಲ್ತಾನೆ ಅವನು ಸ್ವಾಮೀಜಿ ಆಗಬಲ್ಲ ಅಂತ ಅವಾಗಿದ್ದಿದ್ದು.
ಎಸ್.
ಈಗ ಅದನ್ನು ಮಾತಾಡೋದು ಬೇಡ.
ಆ ಮಠದೊಂದು ಇವಾಗಲೂ ಕೂಡ ವೈರಲ್ ಆಗ್ತಾ ಇರುತ್ತೆ ಸರ್.
ಸಾಂಬಾರ್ ಬರೋರ್ಗು ಒಂದು ಜೋಕ್ ಹೇಳ್ಬಿಡ. ಹಂದಿ ಮರಿ ಅವ್ರ ಅಮ್ಮನ ಜೊತೆಲಿ ಕಕ್ಕ ತಿಂತ ಇತ್ತಂದ್ರೆ ಹೇಗೆ ಜೋಕು?
ಯಾಕೆ ಸಿನಿಮಾ ರಂಗದವರು ನಾಣಿನ ಒಂದು ಬ್ರ್ಯಾಂಡ್ ಮಾಡಿಬಿಟ್ರು ಅಂತ?
ಎಸ್ತು ಮುಖರ್ಜಿ ಹಿಂದಿಲ್ಲಿ ಸಾಯೋವರೆಗೂ ಬರೀ ಕುಡ್ಕೊಂಡು ಪಾತ್ರನೇ ಮಾಡಿದ್ರು, ಅವ್ರ ಹೆಸರು ಮಾಡಲಿಲ್ವಾ?
ಕುಡುಕ ಪಾತ್ರ ಮಾಡ್ಕೊಂಬಂದರು. ಹೌದು. ನಾಣಿ ಲೈಫಲ್ಲಿ ತುಂಬ ಬೇಸರವಾದಂಥ ಸಂಗತಿ ಏನಾದರೂ ಇದೆಯಾ ಅಂತ?
ಏನು ನಿಮಗೆ ಬೇಜಾರಿಲ್ವಾ ಅಂತ ನಿಮಗೆ ಕೇಳಿದ್ರು. ನಾನು ಹೇಳಿದೆ, ಕದಿಯೋನು ದುಡಿಯಲ್ಲ, ದುಡಿಯೋನು ಕಳ್ತನ ಮಾಡಲ್ಲ ಸರ್.
ಮಾಡಲ್ಲ. ಎದ್ದೇಳು ಮಂಜುನಾಥ ತುಂಬ ಇನ್ನೊಂದು ಮಗ್ಗಲಿಗೆ ಬರೋಂಥ ಸಿನಿಮಾ ಅದು. ಸೊ ಅಲ್ಲಿ ನೀವು ಮತ್ತೆ ಇಲ್ಲಿ ಕುಡುಕ ಆದರೆ ಅಲ್ಲಿ ಕುರುಡ ಆಗ್ತೀರಿ. ಅವೆರಡು ಕೂಡ ಇಂಪ್ಯಾಕ್ಟ್ ಮಾಡಿದಂಥ ಪಾತ್ರಗಳು.
ಆ್ಯಕ್ಚುಲಿ ಮಠದಲ್ಲಿ ಕುಡ್ಕೊಂಡು ಪಾತ್ರ ನಾನೇ ಮಾಡೋದು ಅಂತ ಸ್ಕ್ರಿಪ್ಟ್ ಆಯಿತು, ಲೈನ್ಸ್ ಎಲ್ಲ ಆಗೋದು, ಸಾಯಂಕಾಲ ಅದನ್ನು ಕೇಳಿ ಕೇಳಿ ಎಂಜಾಯ್ ಮಾಡೋರು.
ಹ್ಞೂ ಹ್ಞೂ
ಇವಾಗ ನೀವು ಕುಡ್ಕ ಪಕ್ಕ ಕುಡ್ಕ ಅಂತ ನನಗೆ ಗೊತ್ತಾಗೋದು ಹೆಂಗೆ ಅಂತ ಒಂದು ಬೀಡ ಅಂಗಡಿ ಹತ್ರ ತೊಗೊಂಡೋಗ್ಬಿಟ್ರು.
ಹ್ಞೂ
ಅವ್ನು ನಾನು ಕುಡ್ದಿದ್ದೀನಿ ಅಂದ್ಕೊಂಬಿಟ್ಟ. ದೊಡ್ಡ ಗಲಾಟೆ ಆಗಿ ಬಾಟ್ಲೆಲ್ಲ ಎತ್ತಾಕಿ ಇಷ್ಟೆಲ್ಲ ಸೀನ್ ನಡೆದ್ಬಿಡ್ತು.
ಓ
ಅಲ್ಲಿರೋರೆಲ್ಲ ಸೇರ್ಕೊಂಬಿಟ್ರು.
ಹ್ಞೂ
ಆಮೇಲೆ ಇವ್ರು ದೂರದಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರು, ಓಡ್ ಬಂದ್ಬಿಟ್ರು, ಇನ್ನು ಹೊಡೆದ್ಗಿಡ್ಬಿಡ್ತಾರೆ ಅಂತ.
ಹ್ಞೂ ಹ್ಞೂ ಸೂಪರ್.
ಮಾಡಿರಿ ಮಾಡಿ ನೀವು ಕುಡ್ಕೊಂಡು ಪಾತ್ರ ಮಾಡಿ.
ಹ್ಞೂ
ಅಂತಿಮ ಮಟ್ಟಕ್ಕೆ ಬಂದಾಗ ಇನ್ನೇನು ಶೂಟಿಂಗ್ ಹೋಗಬೇಕು, ಮುಸ್ಲಿಂ ಕ್ಯಾರೆಕ್ಟರ್ ಮಾಡಿ ಅಂತ ಹೇಳಿದ್ದು ನನಗೆ. ಮುಸ್ಲಿಂ ಕ್ಯಾರೆಕ್ಟರ್ ಸೆಲೆಕ್ಟ್ ಅದಾದಮೇಲೆ ರಾಜು ಅನಂತ ಸ್ವಾಮಿ ಅವರು ಕುಡ್ಕೊಂಡು ಮಾಡಬೇಕಿತ್ತು.
ಹ್ಞೂ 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 ಹ್ಞೂ
ಅವರು ಫಾರಿನ್ಗೆ ಹೋಗ್ಬಿಟ್ರು. ಸಾರಿ ಸಾರ್ ಅಂತ ಅಡ್ವಾನ್ಸ್ ವಾಪಸ್ ಕೊಟ್ಟರು. ಏನು ಮಾಡೋದು ನಾನೀಗ ರೀ, ಕುಡ್ಕೊಂಡು ಚೆನ್ನಾಗಿ ಮಾಡ್ತೀರಾ ನೀವೇ ಮಾಡಿಬಿಟ್ರಿ, ಮುಸ್ಲಿಂ ಬೇರೆ ಯಾರನ್ನ ಹುಡ್ಕೋಣ.
ಅಯ್ಯಯ್ಯೋ. ಹಾಂ, ಹುಡುಕೋಣ. ಹಾಂ,
ಹಾಗಾಗಿ ಮಠದಲ್ಲಿ ಆ ಕ್ಯಾರೆಕ್ಟರ್ ಸಿಕ್ತು.
ಆ ಮಠದೊಂದು ಇವಾಗಲೂ ಕೂಡ ವೈರಲ್ ಆಗ್ತಾ ಇರುತ್ತೆ ಸರ್. ಹೆಂಗೆ ಜೋಕು, ಒಂಚೂರು ಜೋಕ ಹೇಳ್ಬಿಡಿ.
ಅದು ಈ ಅಷ್ಟಮತಗಳನ್ನ ಯಾರು ಗೆಲ್ತಾನೆ ಅವನು ಸ್ವಾಮೀಜಿ ಆಗಬಲ್ಲ ಅಂತ.
ಹ್ಞೂ ಹೌದು.
ವಿರಾಗಿ ಅಂತ ಏನು ಕರೀತಾರೆ?
ಹ್ಞೂ
ಸರ್ವಸಂಗ ಪರಿತ್ಯಾಗಿಗಳು ಅಂದರೆ ಯಾವುದು ಇರು ಒಂದು ಉಂಗುರ ಕೂಡ ಇರಲ್ಲ ಕೈಗೆ ಅವ್ರಿಗೆ.
ಎಲ್ಲವನ್ನು ಬಿಟ್ಟು. ಹ್ಞೂ ನಿಜ.
ಈ ಲೋಕ ನಮ್ಮದಲ್ಲ, ಸುಮ್ಮನೆ ಬಂದಿದ್ದೀವಿ, ನಮ್ಮಿಂದ ದೇವರು ಏನು ಮಾಡಿಸ್ತಾನೆ ಒಳ್ಳೇದು ಅದನ್ನು ಮಾಡಿಬಿಟ್ಟು ಹೋಗಬೇಕು ಅಂತ ಆವಾಗಿದ್ದಿದ್ದು.
ಹೋಗಬೇಕು. ಹಾಂ, ಎಸ್.
ಈಗ ಅದನ್ನು ಮಾತಾಡೋದು ಬೇಡ.
ಓಕೆ.
ಹಾಗಾಗಿ ಅಲ್ಲಿ ಶುರುವಾಯಿತು. ಸರಿ, ಅಲ್ಲಿಗೆ ಕರೆದ್ರು, ಎಲ್ಲ ಆಯಿತು, ಎಲ್ಲ ಮಾಡ್ಕೊಂಬಂದ್ವಿ. ಅಲ್ಲಿ ಕಾರ್ಯಕ್ರಮ ಆದಮೇಲೆ
ಹ್ಞೂ
ಊಟಕ್ಕೆ ಕೂತಿರ್ತೀವಿ. ಈ ಆಶ್ರಮ ಇವಾಗ ಇವರೆಲ್ಲ ಬಂದಿರೋದು ಬರೀ ಊಟಕ್ಕೆ, ಊಟಕ್ಕಿಲ್ಲ ಅಂತ ಬಂದಿರೋದು ಈ ಪಾತ್ರಧಾರಿಗಳು.
ನಿಜ. ಹ್ಞೂ
ಅಷ್ಟಮದಗಳನ್ನ ಅರಿಷಡ್ ವರ್ಗಗಳನ್ನ ಪಾತ್ರ ಮಾಡಿದ್ದಾರೆ ಅಂತ ಸುಮಾರು ಜನಕ್ಕೆ ಗೊತ್ತಾಗಲಿಲ್ಲ ಫಸ್ಟು.
ಗೊತ್ತಲ್ಲ. ಹಾಂ, ಅಲ್ಲಿ ಕರೆಕ್ಟ್.
ಏನಾ ಕ್ಯಾರೆಕ್ಟರ್ಗಳು ಅಂದ್ಕೊಂಬಿಟ್ರು. ಆಮೇಲೆ ಹೋಗ್ತಾ ಹೋಗ್ತಾ ಗೊತ್ತಾಯಿತು, ಇವ್ರಿಗೇನು ನಮ್ಮ ಮೈನ್ ಊಟ ಬೇಕು ನೋಡಿ, ಸ್ವಾಮೀಜಿನೇ ಬಸ್ಸಿನಾಗ ಅನ್ನ ಅದನ್ನು ಹಾಕೊಂಬಿಡೋಣ ನಾವೇ ಅನ್ನೋ ಒಂದು ಆ ದುರಾಸೆ ಇವಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಆ್ಯಕ್ಚುಲಿ ನಮಗೆ ಇಂಟರ್ವ್ಯೂ ಬಂದಿರ್ತಾರೆ, ಇವ್ರ್ಯಾರು ಯಾರ್ದು ಸ್ವಾಮಿ ಆಗಬಲ್ಲ ನೋಡೋಣ ಅಂತೇಳಿ. ನಮಗೆ ಗೊತ್ತಿಲ್ಲ, ದೊಡ್ಡ ನನ್ನ ಮಕ್ಕಳು ನಾವು.
ಗೊತ್ತಿಲ್ಲ. ಹ್ಞೂ ಹ್ಞೂ
ಸರಿ ಕೂತ್ಕೊಂಡು ಕಳಿಸ್ತೀನಿ ನೋಡಿ, ಸಾಂಬಾರು ಬರೋರ್ಗು ಒಂದು ಜೋಕ್ ಹೇಳ್ಬಿಡ. ಅವ್ರು ಹಿಂಗೆ ನೋಡ್ಬಿಟ್ಟು ಹೇಳಪ್ಪ, ಹಂದಿ ಮರಿ ಅವ್ರ ಅಮ್ಮನ ಜೊತೆಲಿ ಕಕ್ಕ ತಿಂತ ಇತ್ತಂದರೆ, ಓ ಶಿವ ಶಿವ, ಅವರು ನಾನು ಯಾಕನ ಇವನು ಹೇಳುವನು ಅಂತ. ಆಗ ಅವ್ರ ಅಮ್ಮನ ಕೇಳ್ತಂತೆ, ಅಮ್ಮ ನಾವು ಮನುಷ್ಯರ ಕಕ್ಕ ತಿಂತೀವಲ್ಲ, ಅವರು ನಮ್ಮ ಕಕ್ಕ ತಿಂತಾರ. ಥೋ, ಅವಾಗ ಅವ್ರ ಅಮ್ಮ ಹೇಳ್ತಂತೆ, ಊಟ ಮಾಡುವಾಗ ಆ ಥರ ಮಾತಾಡ್ಬಾರ್ದಪ್ಪ, ಅಸಹ್ಯ, ಸುಮ್ಮನೆ ಊಟ ಮಾಡು ಅಂತ.
ಸರಿ ಮಾಡು.
ಹೆಂಗೆ ಜೋಕು ಅಂದ್ಬಿಟ್ಟು ತಿರ್ಕೊಂಡಿದ್ದು.
<laughs> ಹ್ಞೂ ಹ್ಞೂ
ಇಲ್ಲ, ಎಲ್ಲ ಬಿಟ್ರು ಸ್ವಾಮಿಗಳು, ತಾವು ಮಾತಿನಲ್ಲೇ ಮಲ ತಿನ್ನಿಸ್ಬಿಟ್ರಿ, ಬಾಯಿ ತೊಳ್ಕೊಂಬರೋಕೆ ಹೋಗೋರೆ.
ಹೋಗಿದ್ದಾರೆ ಅಂತ. ಹೌದು.
ಇದನ್ನು ಏಳು ಟೇಕ್ ಮಾಡಿರೋದು.
ಹಾಂ
ಫಸ್ಟ್ ಟೇಕಿಗೆ ಕ್ಯಾಮ್ರಾಮನ್ನು ನಕ್ಕೊಂಡು ಜೋರು ನಕ್ಬಿಟ್ರು.
ಹ್ಞೂ <laughs> ಹೌದು.
ರೀ ಏನ್ರಿ ರೀ ಸಂತೋಷ್ ನೀವು ಅಂತಿವರು.
ಹ್ಞೂ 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 ಹ್ಞೂ
ಸೆಕೆಂಡ್ ಟೇಕು ಪಾತ್ರಧಾರಿಗಳು ನಗ್ತಾರೆ, ಬೇರೆ ಯಾರೋ ನಗ್ತಾರೆ. ಥೋ, ಇದಾಗಲ್ಲ ಬಿಡ್ರಿ ಇವತ್ತು.
ಹ್ಞೂ ಹ್ಞೂ
ನಾಣಿಯವರೇ, ಇದನ್ನು ಒಂದು ನಾಲ್ಕೈದು ಸರಿ ಹೇಳ್ಬಿಡಿ ಎಲ್ರಿದ್ರಿಗೂ.
ಹ್ಞೂ ಯಾವ್ದು ಬರುತ್ತೋ ಅದು ನಾವು ಹಿಡ್ಕೊಬಿಡ್ತೀವಿ.
ಅಲ್ಲ ಅಲ್ಲ ಹೇಳ್ಬಿಡಿ, ಯಾವಾಗಾದ್ರೂ ನಗು ಅಂಶ ಕಡಿಮೆ ಆಗುತ್ತೆ, ಕೇಳಿ ಕೇಳಿ ಆಮೇಲೆ ಶೂಟ್ ಮಾಡೋಣ ಅಂತ.
ಹ್ಞೂ ಕಮ್ಮಿ ಆಗುತ್ತೆ. ಹಾಂ. ಹ್ಞೂ
ಎಲ್ಲ ಆಯಿತು. ಏಳನೇ ಟೇಕ್ ಶುರುವಾಯಿತು.
ಹ್ಞೂ ಹ್ಞೂ
ಬರ್ತಿದ್ದಂಗೆ ಒಬ್ಬ ಯಾರೋ ಅಡುಗೆ ಭಟ್ಟ ಬಕೆಟ್ ಇಟ್ಕೊಂಡು ಆ ಕಡೆ ಹೋಗ್ತಾವನೆ ಅಂದ್ಬಿಟ್ಟು ಆ ಕಡೆಯಿಂದ
ಹ್ಞೂ ಹ್ಞೂ <laughs> ನೋಡಿದ ತಕ್ಷಣನೇ. ಹಾಂ.
ಈಗ ಸೌಂಡ್ ಮತ್ತೆ ಎಲ್ಲ ಹಿಂಗೆ ಆಚೆಗೆ ನೋಡ್ಬಿಟ್ರು.
ಹ್ಞೂ ಹ್ಞೂ
ಅವನ ಬಾಯಿಗೆ ಒಂದಂಗೆ ಬೈದು, ಮೊದಲೇ ಟೆನ್ಷನ್ ಇವರು ಸಿಕ್ಕಾಬಿಟ್ಟು.
ಹ್ಞೂ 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 ಹೌದು ಸರ್.
ಆಮೇಲೆ ಮಾಡಿದ್ವಿ. ಮಾತ್ರ ತುಂಬ ಒಳ್ಳೆಯ ಅನುಭವ ಅದು
ಅಲ್ಲಿಂದ ನಿಮ್ಮ ಮೈಲೇಜ್ ಜಾಸ್ತಿ ಆಯಿತು ಸರ್ ಆ ಪಾತ್ರದ ನಂತರ. ಇನ್ನೊಂದು ಪ್ರಶ್ನೆ, ಬಹುಶಃ ರಿಯಲ್ ಲೈಫಲ್ಲಿ ನಾಣಿಯವರು ಸಿಗರೇಟ್ ಸೇದಿದ್ದು ನೋಡಿಲ್ಲ, ಕುಡಿಯೋದಂತೂ ಇಲ್ಲ ಇಲ್ಲ, ಆದರೂ ಹೆಂಗೆ ತೆರೆ ಮೇಲೆ ಬಂದರೆ ಆವಾಹನೆ?
ಸರ್. ಈಗ ಪಾತ್ರಗಳನ್ನ ಅನುಭವಿಸಿ ಮಾಡ್ತೀವಲ್ಲ,
ಹ್ಞೂ
ಯಾರೇ ಆಗಲಿ ಕಲಾವಿದ ಅಂದಾಗ ಅದನ್ನೇನು ಡೈಲಿ ಮಾಡಲ್ಲ ನಾವು.
ನಿಜ. ಹ್ಞೂ ಹೌದು, ಆ ಟೈಮಿಂಗ್ ಮಾಡಬೇಕಷ್ಟೆ.
ಚಪ್ಪಲಿ ಹೊಲಿಯೋದು, ಕಸ ಗುಡ್ಸೋ ಕ್ಯಾರೆಕ್ಟ್ರು, ಆಮೇಲೆ ಇದು ಕುವೆಂಪು ಅವ್ರದ್ದು ನಮ್ಮದು ಇದಿದೆಯಲ್ಲ, ಬೀದಿ ಕಸ ಗುಡಿಸೋದು ನಾಟಕ, ಆ ಥರದ್ದೆಲ್ಲ ಪಾತ್ರಗಳು ನಾವೇನು ಮಾಡಿರಲ್ಲ, ಅನುಭವಿಸಿದ್ರೆ ಎಲ್ಲ ಸಿಗುತ್ತೆ ಅಂತ ನಾನು ಹೇಳೋದು.
ಹ್ಞೂ ಹ್ಞೂ ತಾನಾಗೆ ಬರುತ್ತೆ. ನಿಜ, ಅನುಭವಿಸ್ಬೇಕು ಒಬ್ಬ ಕಲಾವಿದ ಅದು ಮಾಡ್ಬೇಕು.
ಈಗ ನಮ್ಮ ತ ನಮ್ಮ ತಂದೆ
ಹ್ಞೂ
ಸಿಕ್ಕಾಪಟ್ಟೆ ಬಿಡಿ ಸೇದೋರು, ಹಳ್ಳಿಲಿ ಬೆಳೆದಿದ್ದು, ನಾಟಕ ಎಲ್ಲ ನಿದ್ದೆಗೆಡಬೇಕಲ್ಲ, ಥ್ರೋಟ್ ಕ್ಯಾನ್ಸರ್ಗೆ ಸತ್ತೋಗ್ಬಿಟ್ರು ಸರ್.
ಓಕೆ. ಹ್ಞೂ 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 ಹ್ಞೂ
ಅದನ್ನು ನೋಡಿದ ನಾವು ಐದು ಜನ ನಮ್ಮ ಮನೇಲಿ ಯಾರೂ ಬಿಡಿ ಸಿಗರೇಟ್ ಸೇದಲ್ಲ. ಆ ಸಾವು ನೋಡಿ, ಆ ಹಿಂಸೆ ನೋಡಿ.
ನೋಡಿ. ಹ್ಞೂ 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 ಓಕೆ.
ಸರಿ, ಅಲ್ಲಿಂದ ಆಚೆಗೆ ಬಂತು. ಈಗ ಕುಡುಕರು ಸುಮಾರು ಜನ, ಇವಾಗ ನಮ್ಮದು ಒಳ್ಳೆ ತವರು ಜಿಲ್ಲೆ ತುಮಕೂರು, ಗುಬ್ಬಿ ಕಂಪ್ನಿ, ಎಂತೆಂಥ ಕಂಪ್ನಿಗಳು ಬಂದು ಹೋಗಿದೆ.
ಹ್ಞೂ ಹೌದು ಅಲ್ವಾ?
ಆ ಜಾಗ, ಆ ಮಣ್ಣೇ ಸೂಪರ್ ಸರ್ ನಿಜವಾಗ್ಲೂ ಸರ್.
ಆ ಮಣ್ಣೆ ಹಂಗಿದೆ ಬಿಡಿ ನಿಮ್ದು. ಹೌದೌದು.
ಅಲ್ಲಿ ಓಡಾಡ್ಬಿಟ್ಟು ಈಗ ಸಿ ಎಸ್ ಪುರಕ್ಕೆ ಹೋದಾಗ ಚಿ ಉದಯಶಂಕರ್ ಅವರ ಬಯಲು ರಂಗಮಂದಿರ ಅಂತ ಇತ್ತು.
ಹ್ಞೂ
ನನಗೆ ಎಷ್ಟು ಖುಷಿ ಆಯಿತು ಅಂದರೆ, ಅದೇನೇ ಅಷ್ಟು ನೀಟಾಗಿ ಇಟ್ಟಿರಲಿಲ್ಲ, ನಾನು ಬರೋ ಬಿಡಲಿಲ್ಲ.
ಹ್ಞೂ ಹ್ಞೂ
ಕಾರ್ಯಕ್ರಮ ಮಾಡೋದನ್ನು ಹೇಳಿಬಿಟ್ಟೆ ಬಂದೆ ಮೈಕಲ್ಲಿ, ಇದೊಂದು ಶಿಖರ ನಮ್ಮ ಡಿಸ್ಟಿಕ್ಕಿಗೆ, ಹಿಂಗೆಲ್ಲ ಮಾಡಬಾರ್ದು ನೀವು ಅಂತ, ನೀಟಾಗಿ ಇಟ್ಕೊಳ್ಳಿ, ಮಕ್ಕಳು ಆಟ ಆಡಲಿ, ಇಲ್ಲೇ ಬಂದು ಪ್ರಾಕ್ಟೀಸ್ ಮಾಡಲಿ ಎಲ್ರೂ ಅಂತ.
ಹ್ಞೂ ನೀಟಾಗಿ ಇಟ್ಕೊಳ್ಳಿ. ಹ್ಞೂ ಕರೆಕ್ಟ್.
ಆ ಥರ ವೀರಣ್ಣನವರು ಕೂಡ ಒಂದ್ಸರಿ ಕುಡ್ಕ ಅಂತಲೇ ಕರಿತಿದ್ದಿದ್ದು ನನ್ನ.
ಹ್ಞೂ ಹ್ಞೂ
ನಾಟಕ ಅಮೇರಿಕಕ್ಕೆ ತೊಗೊಂಡೋಗೋಣ ಕಣೋ, ಜನ ಕಡಿಮೆ ಮಾಡ್ಕೊಂಬಿಡೋ, ಇಷ್ಟೊಂದು ಜನ ಆಗಲ್ಲ ಅನ್ನೋರು.
ಹ್ಞೂ ಹ್ಞೂ ಅದೇ ಅದೇ ಟೀಮ್.
ಎಷ್ಟು ಪ್ರೀತಿ ಅಂದರೆ, ಎಲ್ಲೇ ಸಿಗಲಿ ಬರ ಕುಡ್ಕ, ಚೆನ್ನಾಗಿದೆಯಾ, ಏನು ಮಾಡ್ತಾಯಿದ್ಯಾ ಅಂತೆಲ್ಲ ಕೇಳೋರು.
ಹಾಂ. ಹ್ಞೂ ಚೆನ್ನಾಗಿದೆಯಾ? ಹ್ಞೂ ಹ್ಞೂ
ಆ ನಾಟಕ ಅಷ್ಟೊಂದು ಇಂಪ್ರೆಸ್ ಆಗಿಬಿಟ್ಟಿತ್ತು. ಕೋಟ್ಯಾಂತರ ಜನ ನಗಿಸಿರುವಂಥ ಪುಣ್ಯಾತ್ಮ ಅವರು ವೀರಣ್ಣಯ್ಯನವರು.
ಅಲ್ವಾ? ಹೌದೌದು.
ಅವ್ರ ಅನುಭವ ಏನೋ, ನಾವಿಲ್ಲಿ ಅಂಥವ್ರು ಆ ಮಾತು ಹೇಳಿದರು.
ಹ್ಞೂ ನಿಜ.
ಅದೇನೋ ಕೈಗೂಡಲಿಲ್ಲ, ಆಗಲಿಲ್ಲ.
ಸರ್, ಈಗ ನೀವು ಆ್ಯಸ್ ಎ ಮ್ಯೂಸಿಷಿಯನ್ ಆಗಿ ಎಂಟ್ರಿ ಆದರು, ಮುಂದೊಂದು ದಿನ ನಾನು ಒಬ್ಬ ಕಲಾವಿದನಾಗಿ ಕನ್ನಡ ಇಂಡಸ್ಟ್ರಿಯಲ್ಲಿ ನಿಲ್ತೀನಿ, ಗಟ್ಟಿಯಾಗಿ ನಿಲ್ತೀನಿ ಅನ್ನೋದು ಪರಿಕಲ್ಪನೆ ಇತ್ತ ಅಂತ?
ಖಂಡಿತ ಇಲ್ಲ ಸರ್. ನಾನು ಹೇಳಿದ್ನಲ್ಲ, ಬಂದಿದ್ದನ್ನು ಆಯ್ಕೆ ಮಾಡ್ಕೊಂಡು ಆಯ್ಕೆ ಮಾಡ್ಕೊಂಡು ಬಂದಿರೋದು.
ಹ್ಞೂ
ನಮ್ಮ ಕನಸಿಲ್ಲ ಸರ್, ಯಾಕೆಂದರೆ ತುಂಬ ಬಡತನದಲ್ಲಿ ಬೆಳೆದವ್ರು ನಾವು.
ಹ್ಞೂ ಹ್ಞೂ ಓಕೆ.
ಹಾಂ, ದೊಡ್ಡ ದೊಡ್ಡ ಕನಸು ಕಟ್ಕೊಳ್ಳೋ ಮೈಂಡೇ ಬರಲಿಲ್ಲ.
ಸಣ್ಣ ಸಣ್ಣ. ಹ್ಞೂ ಹ್ಞೂ ಈ ಕ್ಷಣ ಅಷ್ಟೇ.
ಸಾಕು, ಈಗ ಚೆನ್ನಾಗಿದ್ದೀವಾ ಸಾಕು. ಹ್ಞೂ ನಾನು ಹೇಳಿದ್ನಲ್ಲ, ದೇವರು ಮಗುವಾಗಿದ್ದಾಗ ನಮಗೇನೇನು ಕೊಡ್ತಾನೆ,
ಹ್ಞೂ ಹ್ಞೂ ಹ್ಞೂ
ವಯಸ್ಸಾಗ್ತಾ ಆಗ್ತಾ ಒಂದೊಂದೇ ಹಂಗೆ ಕಿತ್ಕೋತಾನೆ.
ಅಲ್ವಾ?
ಸಾಲದವ್ರು ಬೇಕಾದ್ರೂ ಬಿಡ್ತಾರೆ, ಅವನು ಬಿಡಲ್ಲ.
ಅಲ್ವಾ? ಕರೆಕ್ಟ್. ಹೌದು.
ವಯಸ್ಸಾದ ಮೇಲೆ ಮಗು ಥರ ಆಗ್ಬಿಡ್ತಾರೆ ಅವರು. ನಾವೇ ಆಗಲಿ, ಈಗ ಮಗು ಒಂದು ಮಗುಗೆ ಏನೋ ಬೊಂಬೆ ಕೊಟ್ಟರೆ ನನಗೂ ಬೇಕು ಅಂತ ಹಠ ಹಿಡಿಯೋದು, ತುಂಬ ಹಠ ಮಾಡೋದು, ಯಾರನ್ನ ಏನೋ ತಿಂತಿದ್ದು ನನಗೆ ಬೇಕು ಅನ್ನತ್ತೆ, ತಿನ್ನೋಕ್ಕಾಗಲ್ಲ.
ಹ್ಞೂ ಹೌದು. ಹ್ಞೂ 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 ನಿಜ. ಹ್ಞೂ ಹ್ಞೂ
ದೇವ್ರ ಹಾಗೆ ಕೊಟ್ಟು ನೋಡ್ತಾನೆ, ವಾಪಸ್ ಇವನು ಉಳಿಸ್ಕೊಳ್ಳೋ ಯೋಗ್ಯತೆ ಇದ್ದರೆ ತಥಾಸ್ತು, ಇಲ್ಲ ತಟಸ್ತು ಅಷ್ಟೇ, ಅಲ್ಲೇ ಇರು ನೀನು.
ಹ್ಞೂ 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 ಕರೆಕ್ಟ್.
ಆ ಥರ ನಾನು ಆ ಥರ ಇದೇನಿಲ್ಲ, ಏನೋ ಅದೇ ಬಂದಿದ್ದನ್ನು ಹೆಂಗೆ ಹಿರಿಯರ ಆಶೀರ್ವಾದ ಹಿಂಗೆ ಆಯ್ಕೆ ಮಾಡ್ಕೊಂಡು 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 ಬಂದ್ವಿ.
ಹ್ಞೂ ಹ್ಞೂ
ನಾನು ಆರ್ಟಿಸ್ಟ್ ಆಗ್ತೀನಿ ಅಂತ ದೇವರನ್ನೇ ನನ್ನ ಕನಸು ಮನಸ್ಸಿನಲ್ಲಿ ಇರಲಿಲ್ಲ.
ಯಾಕೆ ಸಿನಿಮಾ ರಂಗದವರು ನಾಣಿನ ಒಂದು ಬ್ರ್ಯಾಂಡ್ ಮಾಡಿಬಿಟ್ರು ಅಂತ, ಹಾಸ್ಯಕ್ಕೇ ಸೀಮಿತ ಮಾಡಿಬಿಟ್ರಲ್ಲ ಯಾಕೆ ಅಂತ? ಯಾಕೆ ನಿಮಗೆ ಆಸಕ್ತಿ ಇರಲಿಲ್ವ ಬೇರೆ ಪಾತ್ರ ಮಾಡಬೇಕು, ಹುಡ್ಕೊಂಡು ಬರ್ತಾ ಇದ್ದದ್ದೇ ಅಂಥದ್ದ ಅಂತ?
ಇದಕ್ಕೆ ಇಲ್ಲ, ಅದೇನೋ ಗೊತ್ತಿಲ್ಲ. ಅದು ಏನಾಗುತ್ತೆ ಗೊತ್ತಾ ಸರ್, ಇಲ್ಲಿ ಒಂದು ಸರಿ ನೀವು ಲಾಯರ್ ಕೋಟ್ ಹಾಕ್ಬಿಟ್ರೆ ಲಾಯರ್ ಪಾತ್ರಕ್ಕೆ ಕರೆಯೋದು, ಪೊಲೀಸ್ ಆದರೆ ಪೊಲೀಸೇ, ಡಾಕ್ಟ್ರ್ ಆದರೆ ಡಾಕ್ಟ್ರೇ, ಈ ಥರ ರೂಢಿ.
ಹ್ಞೂ ಹ್ಞೂ ಒಂದು ಲಾಯರ್. <laughs> ಹೌದು.
ಸರ್, ಎದ್ದೇಳು ಮಂಜುನಾಥ ಮಠ ಆದಮೇಲೆ ಎಷ್ಟು ಸಿನಿಮಾ ಬಿಟ್ಟಿದ್ದೀನಿ ಗೊತ್ತಾ ನಾನು?
ಹ್ಞೂ ಸೇಮ್ ಪಾತ್ರಗಳು.
ಹ್ಞೂ ಇಲ್ಲ ಇಲ್ಲ ಬಾ ಬ್ರ್ಯಾಂಡ್ ಮಾಡಿಬಿಡ್ತಾರೆ ಹೋಗ್ಬೇಡಿ ಅನ್ನೋರು ಗುರು.
ಹ್ಞೂ
ಕರೆಕ್ಟ್ ಅದು ಸರ್.
ಹ್ಞೂ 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 ನಿಜ.
ಕುರುಡನೇ ಹೀರೋ ಸರ್, ತೊಗೊಳ್ಳಿ ಸರ್ ಅಡ್ವಾನ್ಸ್, ಕತೆ ಮಾಡಿ ಸರ್, ಮಾಡಿ ಸಿನಿಮಾ ಅಂತ ನಾಲ್ಕು ಅಡ್ವಾನ್ಸ್ ವಾಪಸ್ ಕಳಿಸಿದ್ದೀನಿ, ಬ್ರ್ಯಾಂಡ್ ಮಾಡಿಬಿಡ್ತಾರೆ ಅಂತ.
ಹ್ಞೂ ಮಾಡಿ ಸರ್. ಅಯ್ಯೋ. ಹ್ಞೂ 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 ಕರೆಕ್ಟ್.
ಯಾವ್ದು ಬರಲಿ ಕುಡ್ಕೊಂಡೇ ಬರೋದು.
ಹ್ಞೂ
ನಮ್ಮ ಮನೇಲಿ ರೀ ಯಾಕ್ರಿ ಇವಾಗ ಜನ ಇಷ್ಟಪಡ್ತಾವ್ರೆ.
ಹ್ಞೂ ಹೌದು.
ಕೆಸ್ತು ಮುಖರ್ಜಿ ಹಿಂದಿಲ್ಲಿ ಸಾಯೋವರೆಗೂ ಬರೀ ಕುಡ್ಕೊಂಡು ಪಾತ್ರನೇ ಮಾಡಿದ್ರು, ಅವ್ರ ಹೆಸರು ಮಾಡಲಿಲ್ವಾ?
ಕುಡುಕನ ಪಾತ್ರ ಮಾಡ್ಕೊಂಬಂದರು. ಹೌದು ಹೌದು. ಹ್ಞೂ
ಬೇರೆ ಬೇರೆ ಆಯಾಮಗಳು ಮಾಡ್ಕೊಳ್ಳಿ ನೀವು ಅಂತ ನಮ್ಮ ಮನೇಲಿ ಹೋಗಿ ಅಂತ.
ಹ್ಞೂ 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 ಹ್ಞೂ
ನನಗೆ ಬ ಅದು ಅದೇನೋ ಈಸಿ ಅನ್ಸೋದು ನನಗೆ.
ಹ್ಞೂ ಹ್ಞೂ
ಒಂದು ಸರಿ ಪೇಪರ್ ನೋಡಿಬಿಟ್ರೆ ಇನ್ನು ಮಿಕ್ಕಿದ್ದು ಏನು ಬೇಕು ಸೇರಿಸ್ಕೊಂಡು ಮಧ್ಯದಲ್ಲಿ ಹೆಂಗಂಗೋ ಬಂದ್ಬಿಡೋದು, ಅದು ಅದು ಈಸಿ ನನಗೆ.
ಹ್ಞೂ ಹ್ಞೂ
ಬ್ರ್ಯಾಂಡ್ ಮಾಡಿಬಿಡ್ತಾರೆ. ನಾವು ಬೈಕ್ ಸುಮಾರು ಪಿಕ್ಚರ್ ಬಿಟ್ಟಿದ್ದೀನಿ, ಕುರುಡಂದು ಬಿಟ್ಟೆ, ಕುಡ್ಕೊಂದು ಬಿಟ್ಟಿದ್ದೆ.
ಕರೆಕ್ಟ್
ಈಗ ನೀವು ಹೇಳಿದಾಗೆ ಅದೇನೋ ಅದಂದ್ರೆ ಕಣ್ಮುಂದೆ ಬಂದುಬಿಟ್ರೆ ಬ್ರಾಕೆಟಲ್ಲಿ ನಾಣಿ ಅಂತ ಹಾಕ್ಬಿಡ್ತು, Tabla Nani ಅಂತ.
ಅಲ್ವಾ?
ಏನು ಮಾಡ್ತೀರಾ?
ಸ್ಕ್ರಿಪ್ಟಲ್ಲೇ ಬರೆದ್ಬಿಟ್ಟಿರ್ತಾರೆ, ಏ ಇದಕ್ಕೆ ಫಿಕ್ಸ್ ಈ ಪಾತ್ರ ನಾಣಿ.
ಹ್ಞೂ ಈಗ ಬೇರೆ ಬೇರೆ ಪಾತ್ರಗಳು ಮಾಡಿಸಿದ್ದಾರೆ ನಮ್ಮ ಹತ್ರ.
ಹ್ಞೂ
ನೋಡಿ, ನಮ್ಮದು ಶರಣ್ ಅವ್ರದ್ದು ಕಾಂಬಿನೇಷನ್ನು ಒಂಬತ್ತು ಸಿನಿಮಾ, ಸುಮಾರು ಸಿನಿಮಾ ಸೂಪರ್ ಹಿಟ್ ಅದರಲ್ಲಿ.
ಹ್ಞೂ ರ್ಯಾಂಬೋ ಅದ್ಭುತ, ಅತಿ ಹೆಚ್ಚು ಕಾಂಬಿನೇಷನ್ ಮಾಡಿದಂಥ ಸಿನಿಮಾ ಅದು, ನೀವಿಬ್ಬರೇ.
ಹ್ಞೂ ನಾವಿಬ್ಬರೇ. ಅವ್ರು ತುಂಬ ಟ್ಯಾಲೆಂಟೆಡ್, ಅವ್ರದ್ದು ಬ್ಯಾಕ್ಗ್ರೌಂಡ್ ಎಲ್ಲ ರಂಗಭೂಮಿನೇ.
ಹೌದು, ಅವ್ರ ತಂದೆ, ಅವರು, ಅವರಮ್ಮ.
ಹ್ಞೂ ಆಮೇಲೆ ಸಖತ್ತು ಲೈನ್ಗಳು ಹೆಂಗೆ ಇಂಪ್ರೂವ್ ಮಾಡ್ತಾರೆ ಅಂದರೆ ಅದು ಪ್ಲಸ್ ಆಗೋಯ್ತು ನಮಗೆ.
ಹಾಂ ಹ್ಞೂ ಹ್ಞೂ
ನಾವೇನು ಹೇಳಿದೆ, ಏ ಸೂಪರ್ ಅಣ್ಣ ಚೆನ್ನಾಗಿದೆ ಮಾಡೋಣ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ರಿಹರ್ಸಲ್ ಮಾಡ್ಕೊಂಡು ಅಲ್ಲಿಗೆ ಹೋದರೆ ಟೇಕ್ ಬರೋಷ್ಟೊತ್ತಿಗೆ ಬೇರೆನೇ ಆಗ್ಬಿಟ್ಟಿರೋದು.
ಹ್ಞೂ ಬೇರೆನೇ ಆಗ್ಬಿಟ್ಟಿರೋದು ಅಲ್ವಾ?
ಏನೋ ದೇವ್ರದೇ ಚೆನ್ನಾಗಿ ವರ್ಕ್ ಆಯಿತು, ಒಳ್ಳೊಳ್ಳೆ ಪಾತ್ರಗಳು ಎಲ್ಲ ಆಯಾಮ ಹಂಗೂ ಆಗೋಯ್ತು ಅಲ್ಲಿ.
ಹ್ಞೂ ನಿಜ ನಿಜ. ಹೌದು.
ಕುರುಡ, ಕುಂಟ, ಕಿವುಡ ಎಲ್ಲ ಆಗೋಯ್ತು.
ಹ್ಞೂ ನಗುವುದು ಧರ್ಮ, ನಗಿಸುವುದು ಪರಧರ್ಮ. ಸೊ ಹಾಸ್ಯ ತುಂಬ ಕಷ್ಟ ಅಂತಾರೆ.
ಹೌದೌದು,
ಆಮೇಲೆ ಹಾಸ್ಯ ಮಾಡೋರ ಹಿಂದೆ ಸಾಕಷ್ಟು ನೋವುಗಳಿರ್ತವೆ, ನಲಿವುಗಳಿರ್ತವೆ, ತಿರುವುಗಳಿರ್ತವೆ. ನಾನಿ ಲೈಫಲ್ಲಿ ತುಂಬ ಬೇಸರವಾದಂಥ ಸಂಗತಿ ಏನಾದರೂ ಇದೆಯಾ ಅಂತ?
ಇದೆ. ಈಗದು ಇಲ್ಲ. ಆಮೇಲೆ ಅನ್ನಿಸ್ತು ನನಗೆ ಇಷ್ಟೇ.
ಹ್ಞೂ ಲೈಫು
ನನಗೆ ಯಾರೋ ಒಬ್ರು ಹಿಂಗೆ ಪ್ರಶ್ನವ್ರು ಕೇಳಿದ್ರು, ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಿಮ್ಮ ಕ್ರಿಯೇಷನ್ ಅಂತೆ, ಅಮೇರಿಕಾದಲ್ಲಿ ಕೆಲವು ಆಡದವರು ತುಂಬ ಚೆನ್ನಾಗಿ ಇದು ಮಾಡಿದ್ದೀರಿ ಅಂದರೆ ನಾನೇ ಬರೆದಿದ್ದು ಅಂತ ಹೇಳ್ಕೊಂಬಂದಿದ್ದಿದೆ.
ಹ್ಞೂ ನಿಮ್ಮದು
ಇದೆಲ್ಲ ಕಿವಿಗೆ ಬಿದ್ದಾಗ ಕೇಳಿದ್ರು ಅವ್ರು ನನಗೆ.
ಕೃತಿ ಚೌರ್ಯ.
ಹಾಂ, ಕೃತಿ ಇಷ್ಟೇ ಇದೆ ಅಲ್ಲ, ಲೈನ್ಸ್ಗಳು ಕೆಲವು ಕೂತ್ಕೊಂಡು ಮಾತಾಡ್ತೀವಿ, ನಮ್ಮ ಫೋನಲ್ಲಿ ಏನೋ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಟ್ಲೀಸ್ಟ್ ಇವಾಗ ಅವ್ರು ಸಿನಿಮಾ ಮಾಡಿದಾಗ ಇದನ್ನು ನಾನು ಬಳಸ್ಕೊಂಡಿದ್ದೀನಿ, ಬೇಜಾರಿಲ್ವಾ ಅಂತ ಹೇಳಬೇಕು. ಇದು ಕೃತಜ್ಞತಾ ಮನೋಭಾವ.
thanks. ಕರೆಕ್ಟ್.
ಏನು ನಿಮಗೆ ಬೇಜಾರಿಲ್ವಾ ಅಂತ ನಿಮಗೆ ಕೇಳಿದ್ರು. ನಾನು ಹೇಳಿದೆ, ಕದಿಯೋನು ದುಡಿಯಲ್ಲ ಅಂದರೆ ಅವನಿಗೆ ಅಯೋಗ್ಯತೆ ಇಲ್ಲ ಅಂತ, ದುಡ್ಡು ತಿನ್ನಬೇಕು ಅನ್ನೋದಿಲ್ಲ.
ಹ್ಞೂ ಕರೆಕ್ಟ್.
ದುಡಿಯೋನು ಕಳ್ತನ ಮಾಡಲ್ಲ ಸರ್.
ಮಾಡಲ್ಲ,
ಒಂದೊತ್ತೆ ಊಟ ಆಗಲಿ ನಾನು ದುಡ್ಡು ತಿಂತೀನಿ ಅಂತಾನೆ.
ದುಡ್ಡು ತಿಂತೀನಿ.
ಇದಕ್ಕೆ ಏನು ಮಾಡ್ಬೇಕು ಹೇಳಿ? ಇವಾಗ ಅವ್ರು ಯಾವ ವರ್ಗ, ನಾವು ಯಾವ ವರ್ಗ ಅಂದೆ.
ಹ್ಞೂ
ಅದಕ್ಕೆ ಬೇಜಾರೇನಿಲ್ಲ. ಇವಾಗ ನಾವು ಇನ್ನೊಂದು ಅದನ್ನು ಕ್ರಿಯೇಟ್ ಮಾಡಬಲ್ರಿ, ದೇವ್ರ ದಯೆ ನಮಗೆ.
ಹ್ಞೂ ಹ್ಞೂ
ಇವಾಗ ಇನ್ನೊಂದು ಆ ಥರದ್ದು ಮಾಡ್ತೀನಿ ನಾನು ಬೇಕಾದರೆ.
ಹ್ಞೂ
ಈಗೆಲ್ಲ ಕದ್ದುಬಿಟ್ಟು ಮಾಡಿದ್ರಲ್ಲ ಅವ್ರು ಇನ್ನೊಂದು ಕ್ರಿಯೇಷನ್ ಮಾಡೋಕ್ಕಾಗಲ್ಲ.
ಮಾಡಲಿ ನೋಡೋಣ.
ಯಾಕೆ ಇಲ್ಲ, ಇದನ್ನೇ ಬೆಳೆಸ್ಕೊಂಬಂದ್ಬಿಟ್ಟಿರ್ತಾರೆ.
ಕರೆಕ್ಟ್, ಅಷ್ಟೇ ಅಷ್ಟೆ. ಕರೆಕ್ಟ್.
ನಾನು ಯಾರಿಗೂ ಹೇಳ್ತಿದ್ದೆ, ಪ್ರಜ್ಞೆ ಇದ್ದರೆ ಮನುಷ್ಯ ಬದುಕ್ಬೋದು, ಸಮಯ ಪ್ರಜ್ಞೆ ಇದ್ದರೆ ಜೀವನ ಕಟ್ಕೋಬೋದು.
ಹ್ಞೂ ಹ್ಞೂ ಕರೆಕ್ಟ್.
ಹೆಂಗೋ ಬದುಕಕ್ಕೆ ಕೋಟಿ ಜನ ಸಿಗ್ತಾರೆ ಜಗತ್ತಲ್ಲಿ, ಹಿಂಗೆ ಬದುಕಬೇಕು ಅನ್ನೋ ಕಡಿಮೆ, ಹಿಂಗೆ ಬದುಕಬೇಕು ಅನ್ನೋರು.
ಹ್ಞೂ ಕಡಿಮೆ. ಹೌದು.
ಆ ನಿಟ್ಟಿನಲ್ಲಿ ನಾವು ಹೆಜ್ಜೆ ಇಡ್ತಾ ಇದ್ದರೆ, ಅದಕ್ಕೆ ದೇವರು ಪಾದನೂ ಕಣ್ಣು ಎರಡು ಮೇಲೆ, ಇಲ್ಲಿ ಕೆಳಗೆ ಕೊಟ್ಟವನು ಇದು ಮೇಲೆ ಕೊಟ್ಟವನು ಯಾಕೆ ಅಂದರೆ ನೋಡ್ಕೊಂಡು ನಡಿ ಅಂತ.
ಹ್ಞೂ ಯಾವುದು ನೋಡ್ಕೊಂಡು ನಡಿ ಅಂತ. ಕರೆಕ್ಟ್.
ಮುಂದೆ ನೋಡ್ಕೊಂಡು ನಡಿ, ಹಿಂದೆ ಆಗೋದು ನಿನಗೇನು ಗೊತ್ತಾಗಲ್ಲ, ಮುಂದೆ ನೋಡ್ಕೊಂಡು ನಡಿ ಅಂತಲೇ ಕಣ್ಣು ಮುಂದೆ ಕೊಟ್ಟಿರೋದು, ಪಾದನೂ ಮುಂದೆ ಇಡೋದು.
ಹ್ಞೂ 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 ಸೊ ಪ್ರತಿ ಹಂತದಲ್ಲೂ ನಾಣಿಯವರಿಗೆ ಈ ಥರದ್ದು ಆಗಿದೆ.
ನಾವು ನಾವು ಹೆಜ್ಜೆ ಹೆಂಗಿಡ್ತೀವಿ ನಮ್ಮ ಜೀವನ ಹಂಗಿರುತ್ತೆ ಸರ್. ಖಂಡಿತ.
ಬಹುಶಃ ನಾನು ನೀವು ಹೇಳದೇ ಇದ್ದರೂ ನನಗೊಂದಷ್ಟು ಕೇಳಿದ್ದು ಕೂಡ ಇದೆ ಬರವಣಿಗೆ.
ಹ್ಞೂ ನಾನೇ ಕೂತ್ಕೊಂಡು ಸಿನಿಮಾ ನೋಡಿದ್ದೀನಲ್ಲ, ಅಯ್ಯೋ ಇದನ್ನು ನಾನು ಚರ್ಚೆ ಮಾಡಿದ್ನಲ್ಲ,
ಹ್ಞೂ ಹ್ಞೂ
ಯಾರೋ ನೂರಕ್ಕೊಬ್ಬರು ಅದು ಚೆನ್ನಾಗಿತ್ತು ಹೇಳಿದೆ, ಬಳಸಿ ಅಂದರು, ಬಳಸಿದೆ.
ಅಲ್ವಾ? ಹ್ಞೂ
ಒಂದು ಫೋನ್ ಮಾಡಿ ಈ ಥರ ಇದೆ ಅಂತ,
ಅಲ್ವಾ? ಹ್ಞೂ ಒಂದು ಟ್ಯಾಂಕ್ ನಮಗೆ ಸ್ಕ್ರೀನ್ ಮೇಲೆ ಬೇಡ, ಅಟ್ಲೀಸ್ಟ್ ಫೋನ್ ಮಾಡಿ ಸರ್ ಬಳಸ್ಕೊಂಡಿದ್ರು
ಅಷ್ಟೇ ಸಂತೋಷ. ಇವಾಗ ನಾನಾಗಲಿ ನೀವಾಗಲಿ ಅದನ್ನು ಬಳಸಿದ ಮೇಲೆ ಮತ್ತೆ ಅದನ್ನು ಬೇರೆ ಬಳಸೋಕ್ಕಾಗಲ್ಲ ಅಲ್ವಾ?
ಸಾಧ್ಯನೇ ಇಲ್ಲ. ಹ್ಞೂ ಹೌದು.
ಹೋಗಲಿ ಪರವಾಗಿಲ್ಲ, ದೇವರು ನಂಬ್ಕೊಂಡಿದ್ರೆ ಇಲ್ಲ ಒಂದು ನಮ್ಗೆ ಕೊಡ್ತಾನೆ ಬೇರೆ.
ಹ್ಞೂ ಹ್ಞೂ ಹ್ಞೂ
ಈ ಕೃತಿ ಚೌರ್ಯ ಮಾಡ್ಕೊಂಡು ಬದುಕೋದು, ನಾನು ಅವ್ರಿಗೆಲ್ರಿಗೂ ಹೇಳ್ತೀನಿ, ಅವರು ಚಂದ್ರನ ವಂಶದವರು, ಸೂರ್ಯ ಸ್ವಯಂ ಪ್ರತಿಭೆ.
ಹ್ಞೂ ಹ್ಞೂ ಅಲ್ವಾ?
ಹೌದು, ಇಡೀ ಜಗತ್ತಿಗೆ ಬೆಳಕು ಕೊಡಬಲ್ಲ.
ಹ್ಞೂ
ಅವನ ಕಿರಣ ಹೀರ್ಕೊಂಡು ಚಂದ್ರ ರಾತ್ರಿ ನೀನು ಮಿಂಚೋದು, ಅದಕ್ಕೆ ನಿನ್ನ ಮಾಮ ಅಂತಾರೆ, ಚಂದ ಮಾಮ ಅಂತಾರೆ, ಸೂರ್ಯನ ಮಾಮ ಅನ್ನಲ್ಲ.
ಕರೆಕ್ಟ್. ಸೂರ್ಯ ಸೂರ್ಯನ ದೇವರು ಅಂತಾರೆ.
ನೀ ಅಲ್ಲೇ ಇರ್ತೀನಿ ನಾನು ಅಂದರೆ ಹಂಗೆ ಇರ್ಬೋದು. ದೇವರು ಸೂರ್ಯ ದೇವರು, ಸೂರ್ಯ ಭಗವಾನ್ ಬೆಳಿಗ್ಗೆ ಎದ್ದು ನಮಸ್ಕಾರ ಮಾಡ್ತಾರೆ.
ಹೌದು.
ಸೂರ್ಯನ ವರ್ಷದಲ್ಲಿ ಒಂದ್ಸರಿ ನೋಡಲೇಬೇಡಿ ಅಂತಾರೆ.
ಹ್ಞೂ ಹ್ಞೂ ಕರೆಕ್ಟ್.
ಚೌತಿ ದಿನ.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ P C O D problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ P C O D problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, ಹಂಡ್ರೆಡ್ ಪರ್ಸೆಂಟ್ ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.